Hello beautiful lady, what's up?
ನೀವ್ ಹೇಳ್ಬೇಕು.
<laughs> ನಮ್ಮ ಮನೆಯವ್ರು ಏನಂತ ರೇಗಿಸ್ತಾರೆ ಗೊತ್ತಾ? ವಾಟ್ಸಪ್ ಅಂದ್ರೆ ನೋಡು ಗೋಡೆ ಇದೆ ಅಂತಾರೆ. <laughs> So today with Khaddi Banaras georgette saree.
So we are back with yes ಹಾಗೆ ಒಂದು Just have a look at the saree.
Look ನೋಡೋಣ. Yes
Quantity ಎಷ್ಟಿದೆ ಅಂತ ನೋಡಬಹುದು.
yes
ತುಂಬಾ ಅಂದ್ರೆ ಸಿಕ್ಕಾಪಟ್ಟೆ ಐಟಮ್ ತರಿಸಿದೀನಿ. Total hundred and two pieces ತರಿಸಿದೀನಿ. So ಯಾಕಂದ್ರೆ ಇದು ಹೈಯೆಸ್ಟ್ ಡಿಮ್ಯಾಂಡ್ ಅಲ್ಲಿ ಇದ್ದಂತಹ ಸ್ಯಾರಿ ಅಂತ ಹೇಳ್ಬೋದು.
okay yes
ಪ್ರತಿ ದಿನ ಮೇಡಮ್ ಕಡ್ಡಿ ಬನಾರಸ್ ಬಂತ, ಕಡ್ಡಿ ಬನಾರಸ್ ಬಂತ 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 ಅಂತ ಕೇಳ್ತಿದ್ರು.
Khaddi Banaras ಬಂತ. ಓಕೆ, ಸೊ ಹ್ಞೂ ಹೇಳಿ.
ಯಾವಾಗ ಬರುತ್ತೆ ಮೇಡಮ್, ಯಾವಾಗ ಬರುತ್ತೆ ಮೇಡಮ್ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿದ್ರು.
ಹ್ಞೂ
ಸೊ ಫೈನಲಿ ಕಡ್ಡಿ ಬನಾರಸ್ ಜಾರ್ಜೆಟ್ ಸ್ಯಾರಿ ಬಂದಿದೆ.
ಹ್ಞೂ
ನೂರ ಎರಡು ಪೀಸು ರೆಡಿ ಇದೆ ಇನ್ ಸ್ಟಾಕ್.
ಹ್ಞೂ
ಸೊ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ.
ಹ್ಞೂ
ಸೊ ಪ್ರತಿ ಒಂದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಮಾಡ್ಸಿದೀವಿ.
ಹ್ಞೂ Yes.
Look at the colour ಹೇಗಿದೆ. ಸೊ ಪ್ರತಿ ಒಂದು ಸ್ಯಾರಿ ಕೂಡ ಡಿಫ್ರೆಂಟ್ ಆಗಿರುವಂತ ಕಾಂಬಿನೇಷನ್ಸ್ ಅನ್ನ ಮಾಡ್ಸಿದೀವಿ.
Peach with magenta ಇದು.
Peach with magenta colour ಇಲ್ಲಿ ನೋಡಿ ಹೇಗಿದೆ ಅಂತ.
ಹ್ಞೂ ಎಸ್,
ಸೊ ಬಾರ್ಡರ್ ಕೂಡ ಅಷ್ಟೇ. ಸೊ ಇದೆಲ್ಲ ಸ್ನೇಹಿತರೆ ಖಡ್ಡಿ ಬನಾರಸ್ ಜಾರ್ಜೆಟ್ ಏನಿದೆ ಅದು ಫಸ್ಟ್ ಕಾಪಿ.
ಚೆನ್ನಾಗಿದೆ. ಎಕ್ಸಾಕ್ಟ್
ಸೊ ಇಮಿಟೇಷನ್ ಏನು ಡಿಫರೆನ್ಸ್ ಗೊತ್ತಾಗೋದಿಲ್ಲ ನಿಮ್ಗೆ. ಇಲ್ಲಿ ನೋಡಿ, ಅದ್ರ ಜೊತೆಗೆ ಇಲ್ಲಿ ನೋಡಿ, ಲುಕ್ ಅಟ್ the blouse ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ.
ಹ್ಞೂ ಎಕ್ಸಾಕ್ಟ್ಲಿ.
ಗೊತ್ತೇ ಆಗೋದಿಲ್ಲ ಸುಮಾರು ಜನಕ್ಕೆ ಇದು ಡ್ಯೂಪ್ ಅಂತ ಗೊತ್ತೇ ಆಗಲ್ಲ.
ಹ್ಞೂ
ಸೊ ಹಂಗಾಗಿ ಇದೆ ಹೆಚ್ಚು ಕಮ್ಮಿ ಒಂದು ಏಳ್ನೂರ ಎಂಟ್ನೂರು ಪೀಸ್ ಕೊಟ್ಟಿದೀವಲ್ಲ ಸಂಧ್ಯಮ್ಮ, more than seven hundred piece ಮೇಲೆ ಕೊಟ್ಟಿದೀವಿ ನಾವಂತೂ.
ಟ್ರೂ. ಹೌದೌದು ಹೌದು. ಹ್ಞೂ ಟ್ರೂ.
ಸೊ ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ಅನ್ನ ತೆಗೆದುಕೊಂಡು ಇಮಿಡಿಯೇಟ್ ವಾಟ್ಸ್ಆಪ್ ಮಾಡ್ಕೋಬೇಕು.
ಹ್ಞೂ
ಸೊ ನೂರ ಎರಡು ಪೀಸ್ ಅಷ್ಟೇ ಸ್ಟಾಕ್ ಇರೋದು, ಲಿಮಿಟೆಡ್ ಎಡಿಷನ್ ಆಯ್ತಾ.
My God, the next colour is onion peel ಕಲರ್ಗೆ magenta colour combination.
ಹ್ಮ್ magenta colour combination, super combination ನೋಡಿ ಹೇಗಿದೆ.
Exactly,
ಸೊ ಬ್ಲೌಸ್ ಕೂಡ ಅಷ್ಟೇ ನೋಡ್ತಾ ಇರ್ಬೋದು ಹೇಗಿದೆ ಅಂತ.
ಚೆನ್ನಾಗಿದೆ,
ಡಿಟ್ಟೋ ಸೇಮ್ ಹೇಗಿದೆಯೋ ಹಾಗೆ ಬರುತ್ತೆ, ನಿಮ್ಗೇನು ಡಿಫ್ರೆನ್ಸ್ ಇರಲ್ಲ.
ಗೊತ್ತಾಗಲ್ಲ.
ಪ್ರೈಸ್ ರೇಂಜ್ ಬಂದು ಎರಡ್ ಸಾವಿರದ ಎಂಟುನೂರ ಐವತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ.
Exactly. Okay, the next colour is beautiful purple
beautiful ಆಗಿರುವಂತ ಪರ್ಪಲ್ ಕಲರ್ಗೆ Rama green colour ಎಷ್ಟು ಚೆನ್ನಾಗಿದೆ ನೋಡಿ ಬ್ಲೌಸ್ ಸೂಪರ್ ಆಗಿದೆ ಅಲ್ವಾ,
Rama. <laughs> ಅನು ನಿಮ್ಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ ನಾನು. ಸ್ಯಾರಿ ನೋಡಿ ಎಕ್ಸೈಟ್ ಆಗಿ ಫುಲ್ ಎಕ್ಸ್ಪ್ಲನೇಷನ್ ನಾನೇ ಕೊಡ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿದೆ.
ಯಾ ಟ್ರೂ
ಸೊ ಬ್ಲೌಸ್ ಅಷ್ಟೇ ನೋಡಿ ಹೇಗಿದೆ ಅಂತ, ಸೂಪರ್.
ಅಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ. Nice combination. The next colour is sky ಬ್ಲೂಗೆ leaf green colour.
sky ಬ್ಲೂಗೆ leaf green, ಇದಂತೂ ಎಷ್ಟು ಡಿಮ್ಯಾಂಡ್ ಮಾಡಿದ್ರು.
ಹಾ ಹೌದು ಹೌದು.
ಸೊ ನಾನು ಎಲ್ಲ ಕೂಡ ಹತ್ತತ್ತು ಪೀಸ್ ಆರ್ಡರ್ ಕೊಟ್ಟಿದ್ದೆ, ಬಟ್ ಇನ್ನು ನಮ್ಗೆ ಅಷ್ಟು ಸಿಗ್ಲಿಲ್ಲ.
ಹ್ಮ್ <laughs> ಅಷ್ಟಕ್ಕೆ ಮಾತ್ರ ಡೈಯಿಂಗ್ ಮಾಡಿ ಕೊಟ್ಟಿದ್ದಾರೆ.
ಎಷ್ಟು ರಾ ಇತ್ತು ಅಷ್ಟರಲ್ಲಿ ರೆಡಿ ಮಾಡಿ ಕೊಟ್ಟಿದ್ದಾರೆ ನೋಡಿ.
ಎಕ್ಸಾಕ್ಟ್ಲಿ, ತುಂಬಾ ಚೆನ್ನಾಗಿದೆ.
ಸೂಪರ್.
ಎಸ್
ಮೆಹಂದಿ ಯೆಲ್ಲೋಗೆ ಗ್ರೀನ್ ಕಲರ್ ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ ಕಾಂಬಿನೇಷನ್ ತುಂಬಾ ಅಂದ್ರೆ
ಎಕ್ಸಾಕ್ಟ್ಲಿ. ಹ್ಮ್ ಸ್ಪೆಸಿಫಿಕಲಿ ಆ ಕಲರ್ಗೆ ಮೆಹಂದಿ ಕಲರ್ ಅಂತಾನೆ ಹೇಳ್ತಾರೆ. ಸೊ ಆ ಕಲರಿಗೆ ಒಂಥರ bottle green shade ಬಂದಿದೆ.
ಹೌದು ತುಂಬಾ ಚೆನ್ನಾಗಿದೆ. bottle green shade ಅಲ್ಲಿ ಬಂದಿದೆ.
Yes, ಬ್ಲ್ಯಾಕ್ಗೆ red vibrant colour.
black with red ಇದಂತೂ ಎಲ್ಲರ all time favourite colour ಅಂತ ಹೇಳ್ಬೋದು.
Yes, favourite colour
ತುಂಬಾ ಚೆನ್ನಾಗಿದೆ. ನಾನು ಹೇಳಿದ್ನಲ್ಲ, ಫುಲ್ ಇಮಿಟೇಷನ್ ಪ್ಯೂರ್ ಖಡ್ಡಿ ಜಾರ್ಜೆಟ್ ಹೇಗ್ ಬರುತ್ತೋ ಹಾಗೆ ಬರುತ್ತೆ.
ಈ ಥರ.
ಫಸ್ಟ್ ಕಾಪಿ ಆಗಿರುತ್ತೆ ಇದು, ಒರಿಜಿನಲ್ ಕಡ್ಡಿ ಜಾರ್ಜೆಟ್ ಸ್ಯಾರಿ ಅಲ್ಲ ಸ್ನೇಹಿತರೆ.
ಎಕ್ಸಾಕ್ಟ್,
ಲುಕ್ ಅಟ್ the colour ಅಲ್ಲ ಸಂಧ್ಯಾ,
but ತುಂಬಾ ಚೆನ್ನಾಗಿದೆ. ಒರಿಜಿನಲ್ ಒರಿಜಿನಲ್ಗೆ ಟಕ್ಕರ್ ಕೊಡೋ ತರ ಇದೆ.
ಹೌದಲ್ಲ?
ಯಾ ಎಕ್ಸಾಕ್ಟ್ಲಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹ್ಮ್
ಸೊ ತ್ರೀ ಡೇಸ್ ಅಷ್ಟು ಶಾಪ್ ಅಲ್ಲಿ may be may not be ಹೇಳಕ್ಕಾಗಲ್ಲ, ಅವೈಲೇಬಲ್ ಇರಬಹುದು.
ತ್ರೀ ಡೇಸ್ ನಾನು ಹೇಳ, ಇವತ್ತು ಅಥವಾ ನಾಳೆ ಮ್ಯಾಕ್ಸಿಮಮ್ ಖಾಲಿ ಆಗ್ಬಿಡುತ್ತೆ. ಶಾಪಲ್ಲಿ ಇರೋರೆಲ್ಲ ನನಗೂ ರೇಗಿಸ್ತಿರ್ತಾರೆ, ಸಂಧ್ಯಾ ಮೇಡಮ್ ಎಲ್ಲ ಆರ್ಡರ್ ತೊಗೊಂಡ್ಬಿಡ್ತಾರೆ, ನಮ್ಗೆ ಕೊಡೋದಿಲ್ಲ ಅಂತ ಹಂಗೆ. Yes, done.
Okay, Black red ನೋಡಿದ್ರಿ, ಈಗ ರೆಡ್ ಬ್ಲ್ಯಾಕ್.
Black colour ನೋಡ್ತಾ ಇದ್ದೀವಿ.
ಸೊ ಇದ್ರ ಪ್ರೈಸ್ ರೇಂಜ್ ಬಂದು ಎರಡ್ ಸಾವಿರದ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ.
ಎಂಟು ತೊಂಬತ್ತು ರೂಪಾಯಿಗಳು ಮಾತ್ರ With free shipping
S, ಅದಕ್ಕಂತೂ ಈ ಬ್ಲೌಸ್ ಅಂತೂ ಮಸ್ತಾಗಿ ಕಾಣುತ್ತೆ ನೋಡಿ.
ಅಲ್ಲ, ಚೆನ್ನಾಗಿದೆ.
ಆಕ್ಚುಲಿ ಕರೆಂಟ್ ಹೋಯ್ತು, ಯು ಪಿ ಎಸ್ ಕೂಡ ಸಂಪೂರ್ಣವಾಗಿ ಹೋಯ್ತು.
ಹೋಗಿ ಹಾಗಾಗಿ ಸ್ವಲ್ಪ ಶೇಡ್ ಲೈಟ್ ಆಗಿದೆ ಅಷ್ಟೇ. Magenta combi,
ಬೇಜ್ಗೆ magenta colour ಅಥವಾ ರೇಷ್ಮೆ ನೂಲಿನ ಕಲರ್ಗೆ ಮೆಜೆಂಟಾ ಕಲರ್ ಅಂತ ಹೇಳ್ಬೋದು.
yes, half white, ಬಾದಾಮ್ ಕಲರ್, ವೇರಿಯಸ್ ನೇಮ್
ಹೌದು, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. Look at the saree and the fabric. ಮತ್ತೆ ಇದು ಬ್ಲೌಸ್ ನೋಡಿ ಹೇಗಿದೆ ಅಂತ, ಸಖತ್ ಅಂದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ.
ಅಲ್ಲ, ಚೆನ್ನಾಗಿದೆ. Beautiful pink colour combination.
ಮೆಜೆಂಟಾಗೆ ಪಿಂಕ್ ತುಂಬಾ ಚೆನ್ನಾಗಿದೆ ಇದೂನು ಅಷ್ಟೇ ಕಾಂಬಿನೇಷನ್.
Yes, burgundy colour ಅಂತಾರಲ್ಲ ಇದನ್ನ.
ಸೊ ನೋಡ್ತಾ ಇದ್ರು ಒಂಥರ ಅಟ್ರಾಕ್ಟಿವ್ ಆಗಿರುವಂತ ಕಲರ್ ಅಂತ ಹೇಳ್ಬೋದು ಇದೆಲ್ಲ.
ಹ್ಮ್ ಎಕ್ಸಾಕ್ಟ್ಲಿ.
ಸೊ ಇದು ನೋಡಿ ಅದ್ರದ್ದು ಬ್ಲೌಸ್ ತುಂಬಾ ಅಂದ್ರೆ ತುಂಬಾ ಡೀಸೆಂಟ್ ಆಗಿ ಹಾಗೂ ಪ್ರಿಟಿ ಆಗಿದೆ.
ಹಾ, my God, the next colour is navy ಬ್ಲೂಗೆ red colour.
blue, navy ಬ್ಲೂಗೆ red Colour ಅಂತ ಹೇಳ್ಬೋದು.
ಎಸ್, ತುಂಬಾ ಚೆನ್ನಾಗಿದೆ.
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. So look at the saree, ಎಷ್ಟ್ ಚೆನ್ನಾಗಿದೆ ಅಲ್ಲ?
ಎಷ್ಟು ಚೆನ್ನಾಗಿದೆ ಅಲ್ಲ? ಕರೆಕ್ಟ್. ಕಲರ್ ಕಾಂಬಿನೇಷನ್ನು ಯಾವುದು ತೆಗ್ದು ಹಾಕೋ ಹಾಗೆ ಇಲ್ಲ.
ಹೌದು,
ಯಾಕೆ ಗೊತ್ತಾ, ನನಗಿಷ್ಟ ಆಗೋ ಕಲರ್ ಅನುಪಮಂಗೆ ಇಷ್ಟ ಆಗಲ್ಲ, ಅನುಪಮಂಗೆ ಇಷ್ಟ ಆಗೋ ಕಲರ್ ನಂಗೆ ಇಷ್ಟ ಆಗಲ್ಲ.
ಹಾ, ಸಂಧ್ಯನ್ ಕಲರ್ ಎಲ್ಲ ಅಳ್ತಾ ಇರೋ ಕಲರ್ ಹೆಂಗ್ ಇಷ್ಟ ಆಗುತ್ತೆ?
ಹಾಗೆ ಎಕ್ಸಾಕ್ಟ್ಲಿ, ಸೋಬರ್ ಕಲರ್ಸ್ ಇಷ್ಟ ನನಗೆ. ಹ್ಮ್ ರಾಮ ಗ್ರೀನು.
ಬೇಜ್ಗೆ ರಾಮ ಗ್ರೀನ್ ಕಲರ್.
ಹ್ಮ್
ಮುಂಚೆ ನಾವು ನೋಡಿದ್ದು ಬೇಜ್ಗೆ ಬೇರೆ ಕಲರ್ ಇತ್ತು, ಮರೂನ್ ಕಲರ್ ಇತ್ತು, ಈಗ ರಾಮ ಗ್ರೀನ್ ಕಲರ್ ಇದೆ ನೋಡಿ.
ಎಕ್ಸಾಕ್ಟ್ಲಿ. ಹ್ಮ್ ಚೆನ್ನಾಗಿದೆ, ತುಂಬಾ ಪ್ರೀತಿಯಾಗಿದೆ.
ತುಂಬಾ ಅಂದ್ರೆ ತುಂಬಾನೇ ಎಕ್ಸಲೆಂಟ್ ಆಗಿದೆ ಸ್ಯಾರೀಸ್ ಎಲ್ಲ, ಸಕ್ಕತ್ತಾಗಿ ಕಾಣಿಸುತ್ತೆ.
Exactly, very true. Next colour is bottle green, red colour.
bottle ಗ್ರೀನ್ಗೆ Red colour ಕಾಂಬಿನೇಷನ್.
ಚೆನ್ನಾಗಿದೆ ಅನು ಇದೂನು. ಹ್ಮ್
ಇದಂತೂ ಕಡ್ಡಿ ಬನಾರಸ್ ಅಲ್ಲಿ ನೀಮ್ ಜರಿ ಬಂದಿತ್ತಲ್ಲ, ಅದ್ರಲ್ಲಿ ಎಲ್ಲರೂ ಕೇಳೋರು ಈ ಕಲರ್ನ, ಮೇಡಮ್ ತರ್ಸ್ಕೊಡಿ ತರ್ಸ್ಕೊಡಿ ಅಂತ.
ಹಾ, ಎಕ್ಸಾಕ್ಟ್ಲಿ.
ಬಟ್ ಫೈನಲಿ ಅದ್ರಲ್ಲಂತೂ ಬರ್ಲಿಲ್ಲ, ಇದ್ರಲ್ಲಿ ಬಂದಿದೆ.
ಎಸ್,
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಬೇಕು. ನೋ ಸಿ ಓಡಿ ಸ್ನೇಹಿತರೆ, ತುಂಬಾ ಜನ ಕೇಳ್ತಿರ್ತೀರಾ ಸಿ ಓಡಿ ಇದೆಯಾ ಅಂತ.
ಚೆನ್ನಾಗಿದೆ. ಕ್ಯಾಶ್ ಆನ್ ಡೆಲಿವರಿ ಇದೆಯಾ ಇದೆಯಾ ಅಂತ ಇಲ್ಲ,
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ಹಾಗಾಗಿ ನೋ ಸಿ ಓಡಿ. ಇಲ್ಲೇ ಬಂದು ಸ್ಟೋರ್ ವಿಸಿಟ್ ಮಾಡಿ ತಗೊಳ್ತೀನಿ ಅಂದ್ರೂ ಕೂಡ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು.
ಆನ್ ಮಾಡಿ ತಗೋಬೋದು. Any online payment is accepted.
Yes,
The next is
the next is yellow with pink, favourite colour.
almost everybody's favourite colour, ಎಲ್ಲೋಗೆ pink colour ಇದೆ.
But ಒಂದ್ ಸೀಸನ್ ಅಲ್ಲಿ ಎಲ್ಲೋ ಅಂದ್ರೆ ಈ ಅನ್ನೋರು.
ಹ್ಮ್ ಅದೇ
ನಾನ್ ಆದಷ್ಟು ಎಲ್ಲೋನ ಅವಾಯ್ಡ್ ಮಾಡ್ತೀನಿ, ತರೋದಿಲ್ಲ.
ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ ಅಂತಾರೆ.
ಬಟ್ ಈಗಂತೂ ತುಂಬಾ ಜನ ಎಲ್ಲೋ ಕೇಳ್ತಾರೆ.
ಯಾಕಂದ್ರೆ ಆ ತರ ಇದೆ ಅನು.
ಹೌದು, ತುಂಬಾ ಅಟ್ರಾಕ್ಟಿವ್ ಕಲರ್ ಅಂತ ಹೇಳ್ಬೋದು.
It is so attractive. ಯಾವುದೇ ಸೀರೆ, ಹಾ, ಎಸ್,
ಹಾಗೆ ಸೆರಗ್ ನೋಡಿ ಯಾವ ರೀತಿ ಇದೆ ಅಂತ.
ಬ್ಯೂಟಿಫುಲ್ ಆಗಿದೆ.
ಸೊ ಇದು ಬ್ಲೌಸ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
Yes, very nice and beautiful colour.
ಹೌದು, purple Colour ತುಂಬಾ ಚೆನ್ನಾಗಿದೆ.
ಗ್ರೀನಿಗೆ purple shade. Yeah,
wear ಮಾಡಿದ್ರಂತೂ ಸಕ್ಕತ್ತಾಗಂದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ.
yes, nice,
super combination ಅಪ್ಪ.
ಮಸ್ತ್ ಇದೆ. This colour ಅನ್ನೋ ಎಷ್ಟು ಚೆನ್ನಾಗಿದೆ ಅಲ್ಲ?
ಪೀಚ್ ಕಲರ್, ಪೀಚ್ಗೆ ಹೌದು magenta colour, Super combination.
ಸಾಫ್ಟ್ ಪೀಚಿಗೆ magenta colour.
ಈ Colours ಅನ್ನ ಕೆಲವರೆಲ್ಲ ತುಂಬಾ ಕೇಳಿ ಕೇಳಿ ತಗೊಳ್ತಾರೆ, ಆ ತರ ಕಲರ್ಸ್ ನೋಡಿ.
Very true. ಯಾಕಂದ್ರೆ sober colours will always go for any side of a complexion. ಹಂಗೆ ನೈಸ್.
ಸಕ್ಕತ್ತಾಗಂದ್ರೆ ಸಖತ್ತಾಗಿದೆ.
ಹ್ಮ್ Royal blue blue ತುಂಬಾ ಪ್ರೀತಿಯಾಗಿದೆ, ಚೆನ್ನಾಗಿದೆ, ಅದ್ಭುತವಾಗಿದೆ.
sky ಬ್ಲೂಗೆ royal blue ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಸೊ ಕಲರ್ ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ. ಈ ನೀಲಿ ಪುಡಿ ಬರ್ತಿತ್ತು ನೋಡಿ ಆ ಕಾಲದಲ್ಲಿ, ಸೇಮ್ ಕಾಂಬಿನೇಷನ್ ಹಂಗೆ ಇದೆ ರಾಯಲ್.
<laughs> ಎಕ್ಸಾಕ್ಟ್ಲಿ, ರಾಯಲ್ ಬ್ಲೂಗೆ sky blue.
ಹೌದು, ಸಕ್ಕತ್ತಾಗಿದೆ. ನೆಕ್ಸ್ಟ್ ಬಂದು mustard ಎಲ್ಲೋಗೆ green ನೋಡಿ ಹೇಗಿದೆ ಕಲರ್ ಕಾಂಬಿನೇಷನ್.
The next one is mustard yellow bottle green. ಚೆನ್ನಾಗಿದೆ ಇದಕ್ಕೂ,
ಬ್ಲೌಸ್ ಅಷ್ಟೇ ಎದ್ದು ಹೈಲೈಟ್ ಆಗಿ ಕಾಣಿಸ್ತಿದೆ. ಸೊ ವೇರ್ ಮಾಡಿದ್ರಂತೂ ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ ಇದು ಕಡ್ಡಿ ಜಾರ್ಜೆಟ್ಟ ಅಥವಾ ಡ್ಯೂಪ ಅಂತಾನೆ ಗೊತ್ತಾಗಲ್ಲ, ಆ ರೀತಿ ಇದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ.
ಚೆನ್ನಾಗಿ ಕಾಣ್ತಾ ಇದೆ, ತುಂಬಾನೇ ಚೆನ್ನಾಗಿ. ಎಕ್ಸಾಕ್ಟ್, ಚೆನ್ನಾಗಿದೆ.
ಪ್ರತಿ ಒಂದು ಕಲರ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಹ್ಮ್
ಕಾಂಬಿನೇಷನ್ ವೈಸ್ ಆಗಿರ್ಬೋದು, ಲುಕ್ ವೈಸ್ ಆಗಿರ್ಬೋದು, ಎಲ್ಲವೂ ಅಷ್ಟೇ. ಸೊ ಯಾರಿಗೆಲ್ಲ ಬೇಕು ಇಮಿಡಿಯೇಟ್ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ.
ಚೆನ್ನಾಗಿದೆ. ಓಕೆ,
ಪೇಮೆಂಟ್ ಡೀಟೇಲ್ಸ್ ಕೇಳಿ ಇಮಿಡಿಯೇಟ್ ಸ್ಕ್ಯಾನರ್ ಕಳಿಸ್ತೀವಿ. ಇಮಿಡಿಯೇಟ್ ಪೇಮೆಂಟ್ ಮಾಡಬೇಕು, ಡಿಲೇ ಮಾಡಿದ್ರೆ ಐಟಮ್ ಸಿಗೋದಿಲ್ಲ.
ಎಸ್, ಸಿಗೋದಿಲ್ಲ. Thank you, thank you.
Thank you.